ನಮಸ್ಕಾರ. ಈ ನಿಧಿ ಸಿಗುತ್ತೆ ಅಂತ ಹುಡುಕಿಕೊಂಡು ಹೋಗುವ ರಾಶಿ ನಕ್ಷತ್ರಗಳು ವಿಡಿಯೋ ಸಂಪೂರ್ಣವಾಗಿ ನೋಡಿ. ಈ ನೋಡಿ, ಈ ಜಾತಕಗಳಲ್ಲಿ ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದಾಗ ಇವರು ಶಾರ್ಟ್ ಕಟ್ ರೂಟಲ್ಲಿ ಶ್ರೀಮಂತರಾಗ್ಬಿಡೋಣ ಅಂತ ನಿಧಿ ಹುಡ್ಕೊಂಡು ಹೋಗ್ಬಿಡ್ತಾರೆ. ಒಂದನೇ ಮನೆ ಅಂದರೆ ನಾನು ನಾನು ಹೇಳಿದ್ದೇ ವೇದವಾಕ್ಯ, ನಂದು ಅಹಂಕಾರ, ದುರಹಂಕಾರದ ಮನೆ. ಮೂರನೇ ಮನೆ ಒತ್ತಡದ ಮನೆ, ಸ್ಟ್ರೆಸ್ ಮನೆ, ಸಿಟ್ಟು, ಕೋಪ, ಹಠ, ವಿಪರೀತ ಕಷ್ಟಪಡುವ ಮನೆ ಮೂರನೇ ಮನೆ. ಐದನೇ ಮನೆ ಆಸೆಗಳ ಮನೆ, ದುರಾಸೆಯ ಮನೆ ಅಂತ ಹೇಳ್ತೀವಿ, ಸೋಂಬೇರಿಯಗಳ ಮನೆ. ಎಂಟನೇ ಮನೆ ಬಂದು ಕಷ್ಟಗಳ ಮನೆ, ನರಕಗಳ ಮನೆ ಅಂತ ಹೇಳ್ತೀವಿ. ಹನ್ನೆರಡನೇ ಮನೆ ಬಂದು ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು ಅಂತೀವಿ. ಇವೆಲ್ಲ ದಶಾಭುಕ್ತಿಗಳಲ್ಲಿ ಮನುಷ್ಯನಿಗೆ ಬಂದಾಗ ಉದ್ಯೋಗ ಸಿಗಲ್ಲ. ಉದ್ಯೋಗ ಸಿಕ್ಕರೂ ಅಲ್ಲಿ ಕೆಲಸ ಮಾಡಲ್ಲ, ಬಿಟ್ಬಿಡ್ತಾರೆ. ವ್ಯಾಪಾರ ಮಾಡೋಕ್ಕೆ ಹೋಗ್ತಾರೆ, ಲಾಸ್ ಆಗಿಬಿಡುತ್ತೆ. ಇನ್ನು ಕೃಷಿ ವ್ಯವಸಾಯದಲ್ಲಿ ಲಾಸ್ ಆಗ್ಬಿಡುತ್ತೆ ಬೆಳೆ. ಈ ದುಡ್ಡಿನ ಪರಿಸ್ಥಿತಿಗೆ ಬಿದ್ದು, ದುಡ್ಡಿನ ಒತ್ತಡಕ್ಕೆ ಬಿದ್ದು ಮಣಿದು ಇಂಥ ಶಾರ್ಟ್ಕಟ್ ರೂಟುಗಳಲ್ಲಿ ಹೋಗಿ ನಿಧಿ ಸಿಕ್ಬಿಡುತ್ತೆ, ಶ್ರೀಮಂತರಾಗ್ಬಿಡೋಣ ರಾತ್ರೋರಾತ್ರಿ ಅಂತಂದ್ಬಿಟ್ಟು ಶಾರ್ಟ್ಕಟ್ ರೂಟಲ್ಲಿ ಹೋಗ್ತಾರೆ ಈ ಒಂದು ರಾಶಿ ನಕ್ಷತ್ರದವರು. ಈ ಒಂದು ದಶಾಭುಕ್ತಿಗಳು ಬಂದಾಗೆ ಮನುಷ್ಯ ಈ ವ್ಯಸನಗಳಿಗೆ ಬೀಳೋದು. ಈ ಮದ್ಯಪಾನ, ಕುಡಿತದ ಚಟ, ವ್ಯಸನಗಳಿಗೆ ಜೂಜು, ಇಸ್ಪೀಟು, ಶೇರ್ ಮಾರ್ಕೆಟು, ಈ ನಿಧಿ ಹುಡ್ಕಕ್ಕೆ ಹೋಗೋದು, ರಾಂಗ್ ರೂಟಲ್ಲಿ ದುಡ್ಡು ಮಾಡೋಕ್ಕೆ ಹೊರಟು ಬಿಡ್ತಾರೆ. ಈ ಯಾಕೆಂದರೆ ಈ ನಿಧಿ ಅಲ್ಲಿರುತ್ತೆ, ಯಾವುದೋ ಅರಳಿ ಮರದ ಕೆಳಗಡೆ ಐತಂತೆ, ಬೇವಿನ ಮರದ ಕೆಳಗಡೆ ಐತಂತೆ, ಆಲದ ಮರದ ಕೆಳಗಡೆ ಐತಂತೆ, ಹುಣಸೆ ಮರದ ಕೆಳಗಡೆ ಐತಂತೆ, ಅಲ್ಲೇನೋ ದೇವಸ್ಥಾನದ ಹತ್ರ ಐತಂತೆ, ಅಲ್ಲೇನೋ ಕೆರೆ ಕುಂಟುಗಳಲ್ಲಿ ಐತಂತೆ, ಅಲ್ಲೇನೋ ಕಾಡೈತಂತೆ, ಕಾಡಿನಲ್ಲಿ ಐತಂತೆ, ಏನೇನೋ ಇವ್ರು ಇವರೇ ಕಲ್ಪನೆಗಳು ಮಾಡ್ಕೊಂಡು ಹೊರಟು ಬಿಡ್ತಾರೆ ನಿಧಿ ಹುಡ್ಕಕ್ಕೆ. ಅದೆಲ್ಲ ಸಿಗಲ್ಲ. ಇಂಥ ಶಾರ್ಟ್ಕಟ್ ರೂಟುಗಳಲ್ಲಿ ಹೋಗಕ್ಕೆ ಹೋಗ್ಬೇಡಿ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿರಿ.
ದುಡಿರಿ, ಅದರಲ್ಲಿ ದೇವ್ರನ್ನ ಕಾಣ್ರಿ, ಕಷ್ಟಪಟ್ಟು ಬೆವರು ಸುರಿಸಿ ದುಡಿರಿ. ಭಗವಂತ ಯಾರಿಗೆ ಏನು ಕೊಡಬೇಕು ಅದು ಕೊಟ್ಟೇ ಕೊಡ್ತಾನೆ. ಅರ್ಥ ಆಯ್ತಾ? ಕರ್ಮಗಳ ಅನುಸಾರವಾಗಿ ಮನುಷ್ಯನಿಗೆ ಅದರದ್ದು ಫಲ ಬರ್ತಾ ಹೋಗುತ್ತೆ. ಒಳ್ಳೆ ಫಲ ಮಾಡಿದರೆ ಒಳ್ಳೆ ಕರ್ಮ, ಕೆಟ್ಟ ಕರ್ಮ ಮಾಡಿದರೆ ಕೆಟ್ಟ ಫಲ. ವಿಧಿ ಆಟಗಳು ವಿಧಿ ಮುಂದೆ, ಹಾಂ, ಅರ್ಥ ಆಯ್ತಾ? ಯಾರು ಏನೂ ಮಾಡೋಕ್ಕಾಗಲ್ಲ. Do your duty promptly, then only you will get success in your life ಅಂತ ಹೇಳ್ತೀವಿ. ಕಷ್ಟಪಟ್ಟು ಶ್ರಮಪಟ್ಟು ದುಡಿಯೋದನ್ನ ಕಲಿಬೇಕಾಗುತ್ತೆ. ಈ ಶಾರ್ಟ್ಕಟ್ ರೂಟಲ್ಲಿ ಹೋಗಿ ಮಾಡ್ತೀನಿ ಅಂತಂದರೆ ಅವೆಲ್ಲ ಯಾವುದೂ ಆಗಲ್ಲ. ಹೆಚ್ಚಾಗಿ ಈ ಒಂದು ವ್ಯಸನಗಳಿಗೆ ಈ ಒಂದು ರಿಲೇಟೆಡ್ಸ್ ಎಲ್ಲ ಬೀಳೋದು ಈ ಮಕರ ರಾಶಿ, ಈ ಕುಂಭ ರಾಶಿ, ಈ ಧನುರ್ ರಾಶಿ, ಈ ಮೇಷ ರಾಶಿನರು, ಈ ಸಿಂಹ ರಾಶಿನರು. ಈ ರೀತಿ ದಶಾಭುಕ್ತಿಗಳಲ್ಲಿ ಅವ್ರಿಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಗ್ರಹದಲ್ಲಿ ನಕ್ಷತ್ರದಲ್ಲಿ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದಾಗ ಈ ರಾಶಿನವ್ರಿಗೆ, ಅರ್ಥ ಆಯ್ತಾ? ಇಂಥ ಸಂದರ್ಭದಲ್ಲಿ ಈ ರೀತಿ ರಾಂಗ್ ರೂಟ್ ಹುಡುಕೊಂಡು ಹೋಗುವ ಒಂದು ಸಮಯಗಳು ನೀವು ಮಾಡ್ಕೊಳ್ತೀರ. ಈ ರೀತಿ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬಿಟ್ರಿ, ಕಷ್ಟಪಟ್ಟು ದುಡೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.